ನಾಡಿನ ಸರ್ವ ಜನತೆಗೆ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ. ಛಾಯಾಚಿತ್ರ ಕ್ಷೇತ್ರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೌರವಕ್ಕೆ ಪಾತ್ರರಾದ ಪ್ರವಾಸೋದ್ಯಮಿಗಳಾದ ಶ್ರೀ ಉಮೇಶ್ ಜಿ.ಇ, ಹಾರ್ನ್ಬಿಲ್ ರಿವರ್ ರೆಸಾರ್ಟ್ ಮತ್ತು ಮಾನಸ ಅಡ್ವೆಂಚರ್ ಆಕ್ಟಿವಿಟೀಸ್, ಇಳವ, ಗಣೇಶಗುಡಿ, ಜೋಯಿಡಾ ತಾಲೂಕು. ಜೋಯಿಡಾ ಮತ್ತು ದಾಂಡೇಲಿ ತಾಲೂಕಿನ ಪ್ರವಾಸೋದ್ಯಮಕ್ಕೆ ಮಹತ್ವದ ಆಯಾಮವನ್ನು ನೀಡಿದ ಹಾರ್ನ್ಬಿಲ್ ರಿವರ್ ರೆಸಾರ್ಟ್ ಪ್ರವಾಸಿಗರ ಅತ್ಯಂತ ನೆಚ್ಚಿನ ಅತಿಥಿಗೃಹವಾಗಿದೆ. ಕಾಳಿ ನದಿಯ ತಟದಲ್ಲಿ ಸುಂದರವಾಗಿ ಹಾಗೂ ಅಷ್ಟೇ ವಿಶಾಲವಾಗಿ ನೆಲೆ ನಿಂತ ಹಾರ್ನ್ಬಿಲ್ ರೆಸಾರ್ಟ್ಗೆ ಒಮ್ಮೆ ಬನ್ನಿ. ಇಲ್ಲಿಯ ಉತ್ಕೃಷ್ಟ ಗುಣಮಟ್ಟದ ಸೇವೆಯನ್ನು ಅನುಭವಿಸಿ, ಸಂಭ್ರಮಿಸಿ. ಜಲಸಾಹಸ ಚಟುವಟಿಕೆಗಳಿಗಾಗಿ ಸಂಪರ್ಕಿಸಿ ಮಾನಸ ಅಡ್ವೆಂಚರ್ ಆಕ್ಟಿವಿಟೀಸ್, ಇಳವ, ಗಣೇಶಗುಡಿ, ಜೋಯಿಡಾ ತಾಲೂಕು.